ಸರ್ವೇಪಿ ಸುಖಿನಃ ಸಂತು. ಇದು ಶ್ರೀ ಕ್ರೋಧಿ ನಾಮ ಸಂವತ್ಸರೆ ಉತ್ತರಾಯಣೆ ಶಿಶಿರ ಋತೌ ಫಾಲ್ಗುಣ ಮಾಸೆ ಶುಕ್ಲಪಕ್ಷೆ ಇಂದು ಮಾರ್ಚ್ ಹದಿನಾರನೇ ತಾರೀಕು ಚಿತ್ತ ನಕ್ಷತ್ರ, ಕೃಷ್ಣ ದ್ವಿತೀಯ ತಿಥಿ. ಇಂದು ಕನ್ಯಾ ರಾಶಿಯಲ್ಲೇ ಇನ್ನೂ ಕೂಡ ಚಿತ್ತ ನಕ್ಷತ್ರದಲ್ಲಿ ಚಂದ್ರ ಇರೋದ್ರಿಂದ ನಾವು ಹದಿನಾಲ್ಕನೇ ತಾರೀಕಿನಲ್ಲಿ ಬಹಳ ಮಹತ್ತರವಾದಂಥ ಬದಲಾವಣೆಗಳನ್ನು ಹೇಳಿದ್ದೇವೆ, ಫಲಗಳನ್ನು ಹೇಳಿದ್ದೇವೆ. ಅದೇ ಫಲ ಇಂದಿಗೂ ಕೂಡ ನಮಗೇನೆ ಅನ್ವಯವಾಗತ್ತೆ. ಆದರೆ ನಮ್ಮ ಮನಸ್ಥಿತಿಯಲ್ಲಿ ಬದಲಾವಣೆ ಇರೋದ್ರಿಂದ ಅದೇ ಫಲಗಳು ವ್ಯತ್ಯಾಸವಾಯ್ತೇನೋ ಅನ್ನುವಂತಹ ಭಾಸವಾಗತ್ತೆ ನಮಗೆ ಅನ್ನೋ ರೀತಿಯಲ್ಲಿ ಭ್ರಾಂತಿಯಾಗಬಹುದು. ಇಂದಿನ ಫಲವನ್ನು ನೋಡೋಣ ಬನ್ನಿ. ಇಂದು ಕನ್ಯಾ ರಾಶಿಯವರಿಗೆ ಗಜಕೇಸರಿ ಯೋಗ, ಚಂದ್ರಮಂಗಳ ಯೋಗ, ಗುರುಮಂಗಳ ಯೋಗ ಪ್ರಾಪ್ತಿಯಾಗ್ತಾ ಇದೆ. ಆದ್ದರಿಂದ ಬಹಳ ಮಹತ್ತರವಾದಂತಹ ಪ್ರಕಾಶದಿಂದ ಕಾಂತಿಯುಕ್ತರಾಗಿ ಬೆಳಗ್ತಾರೆ ಅವರು. ಮತ್ತು ಕನ್ಯಾ ರಾಶಿಯವರಿಗೆ ನೀವು ಮದುವೆಯಾಗಿದ್ದರೆ ಅಥವಾ ಮಿತ್ರರಿದ್ದರೆ ಅಥವಾ ಮೀನರಾಶಿಯವರಿಗೆ ಕನ್ಯಾ ರಾಶಿಯಲ್ಲಿ ಯಾವುದೇ ಬಂಧು ಗೊತ್ತಿರೋರಿದ್ದರೆ ಅವರನ್ನು ನೀವು ನೋಡಿ ಖಂಡಿತವಾಗ್ಲೂ ಸಂತೋಷ ಪಡಬಹುದು. ಅವರು ನಿಮ್ಮನ್ನು ಕೂಡ ಈ ಒಂದು ಮಾರ್ಪಾಡಿಗೆ ನಿಮ್ಮನ್ನು ಕೂಡ ಹತ್ರ ಕರ್ಕೊಳ್ತಾರೆ ಅಥವಾ ನಿಮ್ಮಿಂದ ಕೂಡ ಸಹಾಯವಾಗಿದೆ ಅಂತ ನಿಮಗೆ ಶ್ಲಾಘನೆ ಕೊಡುವಂತಹ ದಿನ ಇದಾಗಿರುತ್ತೆ. ಆದ್ದರಿಂದ ಇಂದು ಮಹತ್ತರವಾದಂತಹ ದಿವಸ ಕನ್ಯಾ ರಾಶಿಯವರಿಗೆ ಹಾಗೂ ಮೀನರಾಶಿಯವರಿಗೆ. ಬೇರೆ ಬೇರೆ ಯಾವ ಯಾವ ಗ್ರಹಗಳಿಗೆ ಏನೇನು ಫಲ ಇದೆ ಅನ್ನೋದನ್ನು ನೋಡೋಣ ಬನ್ನಿ. ಇಂದು ಮಕರ ರಾಶಿಯವರಿಗೂ ಕೂಡ ಗಜಕೇಸರಿ ಯೋಗ, ಚಂದ್ರಮಂಗಳ ಯೋಗ ಪ್ರಾಪ್ತಿಯಾಗ್ತಾ ಇದೆ ಮತ್ತು ಗುರುಮಂಗಳ ಯೋಗ ಪ್ರಾಪ್ತಿಯಾಗ್ತಾ ಇದೆ. ಮನಸ್ಸಿಗೆ ನಿಮಗೆ ಅತಿ ಹೆಚ್ಚಿನ ನೆಮ್ಮದಿ ಮತ್ತು ನೀವು ಕೂಡ ಚಂದ್ರನಂತೆ ಬೆಳಗ್ತೀರಿ. ಬಹಳ ಬಹಳ ಶುಭ ಫಲವನ್ನು ನೀವು ಕೂಡ ನೋಡ್ತೀರಿ. ಬೇರೆಯವರಿಂದ ನಿಮಗೆ ಅತಿ ಹೆಚ್ಚಿನ ಜೀವನದಲ್ಲಿ ನೀವು ಹಿಂದೆ ಕಾಣದಂತಹ ಗೌರವಾದಿಗಳು ಇಂದು ಪ್ರಾಪ್ತಿಯಾಗೋದಿದೆ. ಆದ್ದರಿಂದ ಮಕರ ರಾಶಿಗೂ ಇಂದು ಅತಿ ಶುಭ ಫಲವನ್ನೇ ನಾವು ಹೇಳ್ತಾ ಇದ್ದೇವೆ. ಈಗ ಚಂದ್ರನ ಒಂದು ಗೋಚಾರದಿಂದ ಬೇರೆ ಬೇರೆ ರಾಶಿಗಳಿಗೆ ಏನೇನು ಫಲ ಇದೆ ಅನ್ನೋದನ್ನು ನೋಡೋಣ ಬನ್ನಿ. ಮೇಷ, ಕಟಕ, ವೃಶ್ಚಿಕ, ಧನು, ಕನ್ಯಾ ಹಾಗೂ ಮೀನ ರಾಶಿಗಳಿಗೆ ಇಂದು ಬಹಳ ಬಹಳ ಶುಭ ಫಲ. ನಿಮ್ಮ ಬೇರೆಯವರು ನಿಮಗೆ ಅತಿ ಹೆಚ್ಚಿನ ಸಂ ಸಹಕಾರವನ್ನು ಕೊಡ್ತಾರೆ. ಮನಸ್ಸಿಗೆ ನೆಮ್ಮದಿ ಇದೆ. ಎಲ್ಲ ವಿಷಯವನ್ನು ನಾನು ನಿಭಾಯಿಸಿಕೊಳ್ಳಬಲ್ಲೆ. ಕೊನೆಗೂ ನನಗೆ ಬೇಕಾದಂತಹ ಒಂದು ಮೈಲಿಗಲ್ಲನ್ನು ಮತ್ತು ಮಾನಸಿಕವಾದ ಸ್ಥಿಮಿತವನ್ನು ನಾನು ನನ್ನ ಜೀವನದಲ್ಲಿ ಸಾಧಿಸಿಬಿಟ್ಟೆ. ಅದಾಗಿಯೇ ಬಂತು ಅಂತಲ್ಲ, ಮೀನರಾಶಿಯವರಿಗಂತೂ ಎರಡು ಮೂರು ವರ್ಷಗಳಿಂದ ಬಹಳ ಕಠಿಣವಾದಂತಹ ಪರಿಸ್ಥಿತಿ ಒದಗಿ ಬಂದಿದೆ, ಸಾಡೆ ಸಾತ್ ಶುರುವಾಗಿಬಿಟ್ಟಿರೋದ್ರಿಂದ. ಆದ್ದರಿಂದ ಇಂದಿನ ದಿನ ನೀವು ಬಹಳ ಮುಖ್ಯವಾದಂತಹ ಮನಸ್ಸಿಗೆ ನೆಮ್ಮದಿ ತರುವಂತಹ ನಿರ್ಧಾರಗಳನ್ನು ಜನಗಳನ್ನು ಜೀವನದಲ್ಲಿ ಪಡ್ಕೊಳ್ತೀರಿ. ಮತ್ತೆ ನಾವು ಮಿಥುನ, ತುಲಾ, ಕುಂಭ ಈ ರಾಶಿಗಳಿಗೆ ಸ್ವಲ್ಪ ಕ್ಲಿಷ್ಟಕರವಾದಂತಹ ಫಲವನ್ನು ಹೇಳ್ತಾ ಇದ್ದೇವೆ. ಇಂದು ಮಾತ್ರ ಮನಸ್ಸಿಗೆ ನೆಮ್ಮದಿ ಇರೋದಿಲ್ಲ, ಕಾರ್ಯಕ್ಷೇತ್ರದಲ್ಲಿ ಯಶಸ್ಸು ಪ್ರಾಪ್ತಿಯಾಗೋದಿಲ್ಲ ಮತ್ತು ಅತಿ ಹೆಚ್ಚು ನಿಮ್ಮ ಮನಸ್ಸಿಗೆ ಬೇಕಾದವರಿಂದ ಇಂದು ನಿಮಗೆ ಕೋಆಪರೇಷನ್ ಪ್ರಾಪ್ತಿಯಾಗೋದಿಲ್ಲ. ಮತ್ತು ಇವತ್ತು ಕೌನ್ಸೆಲಿಂಗ್ ಇತ್ಯಾದಿಗಳಲ್ಲಿರೋರಿಗೆ ಸ್ವಲ್ಪ ತಲೆನೋವು ಹೆಚ್ಚಾಗಿರುತ್ತೆ. ರಿಸೆಪ್ಷನಿಸ್ಟು, ಅಡ್ಮಿನ್ಗಳು, ಕಂಪನಿ ಸೆಕ್ರೆಟರಿಗಳು ಮತ್ತು ಯಾರು ಈ ಮೇಲೆ ಉಸ್ತುವಾರಿ ಕೆಲಸವನ್ನು ಮಾಡ್ಕೊಂಡಿರ್ತೀರಿ, ಪ್ರೋಗ್ರಾಮ್ ಮ್ಯಾನೇಜರ್ಸ್, ಸೂಪರ್ವೈಸರ್ಸ್, ಇಂಥವರೆಲ್ಲರಿಗೂ ಕೂಡ ಮನಸ್ಸಿಗೆ ಅತಿ ಹೆಚ್ಚಿನ ಕ್ಲೇಶ. ನಿಮ್ಮ ಕೆಲಸದಲ್ಲಿ ನಿಮಗೆ ಯಾವುದೇ ರೀತಿ ಸಮಾಧಾನ ಇಲ್ಲ ಅನ್ನುವಂತಹ ಭಾವನೆ ಮನಸ್ಸನ್ನು ಕಾಡೋದಿದೆ. ಮತ್ತು ವೃಷಭ, ಸಿಂಹ ಹಾಗೂ ಮಕರ ರಾಶಿಗಳಿಗೆ ನಾವು ಶುಭ ಫಲವನ್ನು ಹೇಳ್ತಾ ಇದ್ದೇವೆ. ಆದರೂ ಕೂಡ ಕೆಲವೊಂದು ಮನಸ್ಸಿಗೆ ಕ್ಷೋಭೆ ತರುವಂತಹ ವಾತಾವರಣ ಅಥವಾ ಸನ್ನಿವೇಶಗಳು ಸೃಷ್ಟಿಯಾಗಬಹುದು. ಸಿಂಹರಾಶಿಯಲ್ಲಿರುವವರಿಗೆ ಹಣಕಾಸಿನ ವಿಷಯದ ಬಗ್ಗೆ ಅತಿ ಹೆಚ್ಚಿನ ಜಾಗರೂಕತೆ ಅವಶ್ಯಕ. ಇನ್ವೆಸ್ಟ್ಮೆಂಟಲ್ಲಿ ಲಾಸ್ಗಳಾಗೋದಿದೆ. ಅತಿ ದೊಡ್ಡ ಇನ್ವೆಸ್ಟ್ಮೆಂಟ್ ಆಗಿದ್ರೆ ಗ್ರಹಣದ ಸಮಯದಲ್ಲಿ ಆರು ತಿಂಗಳುಗಳ ಕಾಲ ನಿಮಗೆ ತೊಂದರೆ ಆಗುವಂತಹ ಫಲಗಳಿರುತ್ತೆ. ಆದ್ದರಿಂದ ಪ್ರಾಫಿಟ್ ಬುಕ್ಕಿಂಗ್ ಮಾಡಬೇಡಿ. ಇನ್ನು ಆರು ತಿಂಗಳು ನಿಮಗೆ ಹೋದ ಧನ ಕೈಗೆ ವಾಪಸ್ ಬರೋದಿಲ್ಲ. ಮಕರ ರಾಶಿಯವರಿಗೆ ಅದೃಷ್ಟದಲ್ಲಿ ಒಂದು ಮುಖ್ಯವಾದಂತಹ ಬದಲಾವಣೆ ಆಗೋಯ್ತು ಅಂತ ಭಾಸವಾಗುತ್ತೆ. ಆದರೆ ನಿಮ್ಮ ಪರಾಕ್ರಮದಿಂದ ಮುಂದುವರಿತೀರಿ. ಮತ್ತು ವೃಷಭ ರಾಶಿಯವರಿಗೆ ಕ್ರಿಯೇಟಿವಿಟಿ, ನೀವು ಯಾರ್ಯಾರು I T ಫೀಲ್ಡಲ್ಲಿದ್ದೀರಿ ಅಥವಾ ಕಲಾವಿದರಿದ್ದೀರಿ ಅಥವಾ ಪಾಲಿಟಿಕ್ಸಲ್ಲಿದ್ದೀರಿ ಇಂತಹವರಿಗೆ, ಅಥವಾ ಪೀಡಿಯಾಟ್ರಿಷನ್ಸ್ ಯಾರ್ಯಾರಿದ್ದೀರಿ, ಕೌನ್ಸಲರ್ಸ್ ಮತ್ತು ಸೈಂಟಿಫಿಕ್ ರಿಸರ್ಚ್ ಮಾಡ್ತಾ ಇರುವಂಥವ್ರು ಯಾರ್ಯಾರಿದ್ದೀರಿ, ನಿಮಗೆಲ್ಲರಿಗೂ ಕೂಡ ಒಂದು ಪ್ರಮುಖವಾದಂತಹ ವ್ಯಕ್ತಿ ನಿಮ್ಮ ಜೀವನದಿಂದ ದೂರ ಹೋಗ್ತಾರೆ ಅನ್ನುವಂತಹ ಭಾವನೆ ಬರುತ್ತೆ. ಅಥವಾ ಆರು ತಿಂಗಳುಗಳ ಕಾಲ ಒಂದು ಸೆಮ್ ಟೆಂಪರರಿ ಸೆಪರೇಷನ್, ಮೆಂಟಲ್ ಸೆಪರೇಷನ್ ಇರಬಹುದು, ಅಥವಾ ನಿಜವಾಗ್ಲೂ ಅವರು ಊರು ಬಿಟ್ಟು ಹೋಗಬಹುದು, ಅಥವಾ ಬೇರೆ ಪ್ರಾಜೆಕ್ಟ್ಗೆ ಮೂವ್ ಆಗಬಹುದು, ಬೇರೆ ಮನೆಗೆ ಹೋಗಬಹುದು, ಅಥವಾ ಹೊಸ ಮಿತ್ರತ್ವವನ್ನು ಪಡೆದುಕೊಳ್ಳಬಹುದು. ಏನೋ ಒಂದು ಮನಸ್ಸಿಗೆ ಸ್ವಲ್ಪ ಕ್ಷೋಭೆಯಾಗಿ ನಿಮ್ಮ ಥಿಂಕಿಂಗ್ ಅಥವಾ ನಿಮ್ಮ ಯೋಚನಾ ಸರಣಿಗಳಿಗೆ ಒಂದು ತೆರೆ ಬೀಳುವ ಸಾಧ್ಯತೆಗಳು ಇರುತ್ತೆ. ಗ್ರಹಣವೂ ಕೂಡ ಎರಡೇ ದಿನಗಳ ಹಿಂದೆ ಆಗಿರೋದ್ರಿಂದ ಈಗ ಆಗಲೇ ನಿಮಗೆ ಈ ಬದಲಾವಣೆ ತಿಳಿದು ಹೋಗಿದೆ. ಇದೆಲ್ಲದಕ್ಕೂ ಸಮಾಧಾನ ಏನು ಅಂತಂದರೆ, ನಮ್ಮ ಚಾನಲ್ನಲ್ಲಿ ನಾವು ಹೇಳುವಂತಹ ಭಗವದ್ಗೀತಾ ಶ್ಲೋಕಗಳನ್ನು ಮನನ ಮಾಡಿ ಪಾಠನ ಮಾಡಿ, ಖಂಡಿತವಾಗ್ಲೂ ಇದರಿಂದ ಫಲ ಇದೆ. ಮತ್ತು ಗ್ರಹಶಾಂತಿ ಸ್ತೋತ್ರಗಳನ್ನು ಕೂಡ ನಾವು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾನೆ ಇರ್ತೇವೆ. ಅದನ್ನು ನಿರಂತರವಾಗಿ ಹೇಳ್ಕೊತಾನೆ ಇರಿ, ಕೇಳ್ತಾನೆ ಇರಿ. ಆದ್ದರಿಂದ ಯಾವುದೇ ತೊಂದರೆ ಯಾವತ್ತೇ ಬಂದರೂ ಕೂಡ ನಿಮಗೆ ಅದರಿಂದ ಹೆಚ್ಚು ಕ್ಷೋಭೆ ಉಂಟಾಗೋದಿಲ್ಲ. ಆ ಗ್ರಹಾದಿ ದೇವತೆಗಳು ನಿಮ್ಮನ್ನು ಆಶೀರ್ವಾದ ಮಾಡಿ ನಾವು ಕಾಡೋದಿಲ್ಲ ಅಂತ ನಿಮಗೆ ಆಶ್ವಾಸನೆಯನ್ನು ಕೊಡ್ತಾರೆ. ಎಲ್ಲರಿಗೂ ಶುಭಮಸ್ತು.